ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಯಾವುದು ಕಷ್ಟವಲ್ಲವೆಂದು ತಿಳಿದುಕೋ. ನಿನ್ನ ಹಲವಾರು ಪ್ರಯತ್ನಗಳು ಈಗ ಫಲವನ್ನು ತರುತ್ತವೆ ಎಂದು ನಂಬು. ಎಲ್ಲರ ಜೀವನದಲ್ಲಿ ಸಂತೋಷವನ್ನು ತರಬೇಕು, ಎಲ್ಲರ ಮುಖದಲ್ಲಿ ನಗುವನ್ನು ತರಬೇಕು ಎಂದು ಸದಾ ಯೋಚಿಸುವ ನಿನಗೆ ನಾನು ಬೆಳಕನ್ನು ನೀಡುತ್ತಿದ್ದೇನೆ. ನಿನಗೋಸ್ಕರ ಯೋಚಿಸಲು ನಾನಿದ್ದೇನೆ. ನಿನ್ನ ಜೀವನದಲ್ಲಿ ಮತ್ತೊಮ್ಮೆ ಮಿತಿಯಿಲ್ಲದ ಯಶಸ್ಸನ್ನು ನೀನು ಕಾಣುವೆ. ಇದು ನಾನು ನನ್ನ ಮಗುವಿಗೆ ನೀಡುವ ಭರವಸೆ. ನಾನು ನೀಡುತ್ತಿರುವ ಭರವಸೆಗೆ ಕಾರಣವಿದೆ. ನಿನ್ನ ನಿರ್ಧಾರಗಳನ್ನು ಮೊದಲು ನೀನು ನಂಬಬೇಕು. ನಿನ್ನ ನಿರ್ಧಾರಗಳು ಸರಿಯಾಗಿವೆ. ಕಾರಣವಿಲ್ಲದೆ ಬೇರೆಯವರ ಬಗ್ಗೆ, ಅವರ ಜೀವನದ ಬಗ್ಗೆ, ಅವರ ಮನೆಯ ಬಗ್ಗೆ ಮಾತನಾಡುವುದನ್ನು ಬಿಡಬೇಕೆಂದು ನಿರ್ಧರಿಸು. ತನ್ನ ಜೀವನದ ಮೇಲೆ ಕಾಳಜಿ ವಹಿಸು. ತನ್ನ ಮೇಲೆ ಗಮನವನ್ನು ವಹಿಸು. ದೇಹಕ್ಕೆ ಆಯಾಸವಿಲ್ಲ, ಆಯಾಸಗೊಳ್ಳುವುದು ಮನಸ್ಸು. ಮನಸ್ಸಿನಲ್ಲಿ ಸ್ಫೂರ್ತಿ ಇರಲಿ. ನಿನ್ನಿಂದ ಎಲ್ಲ ಸಾಧ್ಯವೆನ್ನುವ ಧೈರ್ಯವಿರಲಿ. ನಿನ್ನ ಕಷ್ಟಗಳು, ನಿನ್ನ ಹೋರಾಟಗಳು, ನಿನ್ನ ನೋವು ಎಲ್ಲರಿಗೂ ತಿಳಿದಿರಬೇಕೆಂದಿಲ್ಲ, ಎಲ್ಲರಿಗೂ ಅರ್ಥವಾಗಬೇಕೆಂದಿಲ್ಲ. ನಿನ್ನ ಕಷ್ಟಗಳು ಅರ್ಥವಾಗದಿದ್ದರೂ ನಿನ್ನ ಸಾಧನೆಗಳು ಎಲ್ಲರಿಗೂ ಅರ್ಥವಾಗುತ್ತವೆ. ನಿನ್ನ ಶಕ್ತಿಗಳನ್ನು ಆಹ್ವಾನಿಸು. ನಿನ್ನಲ್ಲಿರುವ ಮಹಾಶಕ್ತಿಶಾಲಿಯನ್ನು ಸ್ವಾಗತಿಸು. ನನ್ನ ಮಗುವೆ, ನಿನ್ನ ಮುಖದಲ್ಲಿ ಸದಾ ಒಂದು ನಗುವಿರಲಿ, ಏಕೆಂದರೆ ನೀನು ನನ್ನ ಮಗು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.